ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ನಾನು ಇವತ್ತೊಂದು ಒಬ್ಬಟ್ಟು ಮಾಡೋ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ನಾನು ಈ ಲೋಟದಲ್ಲಿ ಒಂದು ಲೋಟ ಕಡಲೆಬೇಳೆನ ತೊಗೊಂಡಿದ್ದೀನಿ. ಇದನ್ನು ಎರಡು ಮೂರು ಸಾರಿ ಚೆನ್ನಾಗಿ ವಾಶ್ ಮಾಡಬೇಕು. ಇದಕ್ಕೆ ಒಂದು ಲೋಟ ಬೇಳೆಗೆ ಮೂರು ಲೋಟ ನೀರು ಹಾಕಿಬಿಟ್ಟು ಬೇಯಲಿಕ್ಕಿಡೋಣ. ನೋಡಿ, ಇವಾಗ ನಾನು ಇದಕ್ಕೆ ಮೂರು ಲೋಟ ನೀರು ಹಾಕಿದ್ದೀನಿ. ಬೇಯಿಸಬೇಕಾದ್ರೆ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಅರಿಶಿಣನ ಹಾಕಿ ಬೇಯಿಸಬೇಕು. ಯಾಕಂದರೆ ನಾವು ಇದರಿಂದ ಬಂದಿರೋ ಕಟ್ಟಲ್ಲಿ ಸಾಂಬಾರು ಮಾಡ್ತೀವಿ ಮತ್ತು ಮಂದಾಗಿ ಬರುತ್ತೆ, ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಗ್ಯಾಸ್ ಸ್ಟವ್ ಆನ್ ಮಾಡಿ ಕುಕ್ಕರ್ನ ಇಟ್ಬಿಟ್ಟು ನಾಲ್ಕು ವಿಸಿಲ್ನ ಹೊಡೆಸ್ಕೊಳ್ಳೋಣ. ಬನ್ನಿ, ಇವಾಗ ಒಬ್ಬಟ್ಟು ಮಾಡೋಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲು ಗೋಧಿ ಹಿಟ್ಟು ಮತ್ತು ಅರ್ಧ ಬೌಲು ಮೈದಾ ಹಿಟ್ಟು. ಮೈದಾ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿ ಮೊದಲು ಹಾಗೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಒಂದೇ ಸರಿ ನೀರು ಹಾಕ್ಬಿಟ್ರೆ ತೆಳುವಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಒಬ್ಬಟ್ಟು ಮಾಡೋಕ್ಕೆ ಬರುತ್ತೆ ಮಿದುವಾಗಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಹದಕ್ಕೆ ಬಂದಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ಹಚ್ಚಿ ಮತ್ತು ಮಿದು ಮಾಡಿಕೊಂಡು ನೀರನ್ನು ಹಚ್ಚಿಬಿಟ್ಟು ಒಂದು ಒಂದಿಂದ ಎರಡು ಅವರು ನೆನೆಯೋಕ್ಕೆ ಬಿಟ್ಬಿಡಬೇಕು. ನೋಡಿ, ಅಷ್ಟರಲ್ಲಿ ಬೇಳೆ ಬೆಂದಿದೆ. ನೋಡಿ, ಈ ಥರ ಚೆಕ್ ಮಾಡ್ಕೊಳ್ಳಿ. ಓಪನ್ ಆಗಿರಬೇಕು ಬೇಳೆ ಬೆಂದುಬಿಟ್ಟು ಓಪನ್ ಆಗಿದೆ. ಇವಾಗ ಇದನ್ನು ಜರಡಿ ಮಾಡ್ಕೊಳ್ಳೋಣ. ಜರಡಿ ಮಾಡಿಕೊಂಡು ಇದಕ್ಕೆ ಮೊದಲು ಮಜ್ಜಿಗೆ ಮಾಡೋ ಕೋಲಿಂದ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ಮ್ಯಾಶ್ ಮಾಡಿಕೊಂಡು ನಾವು ಯಾವ ಕಪ್ಪಲ್ಲಿ ಬೇಳೆ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿನೇ ಬೆಲ್ಲ ಹಾಕಬೇಕು. ಜಾಸ್ತಿ ಹಾಕಿಬಿಟ್ರೆ ನೀರು ನೀರಾಗುತ್ತೆ, ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ. ಪ್ರಮಾಣ ಕರೆಕ್ಟಾಗಿಯೇ ಹಾಕಬೇಕು. ಇದು ಸಪ್ಪೆನೂ ಆಗಲ್ಲ, ಸ್ವೀಟು ಆಗಲ್ಲ. ಸ್ವೀಟು ಕರೆಕ್ಟಾಗೇ ಇರುತ್ತೆ. ಸ್ವೀಟು ಜಾಸ್ತಿ ತಿನ್ನೋರಾದರೆ ಜಾಸ್ತಿ ಹಾಕಬೇಕು. ನೋಡಿ, ಚೆನ್ನಾಗಿ ಬೇಯಿಸ್ಕೊಂಡು ಅದಕ್ಕೆ ಕೊನೆಯದಾಗಿ ಏಲಕ್ಕಿ ಪೌಡ್ರನ್ನ ಹಾಕಿ ಸ್ವಲ್ಪ ತಣ್ಣಗಾಗಲು ಬಿಟ್ಬಿಡಿ. ನಂತರ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಈ ಬೇಯಿಸಿರುವಂತಹ ಬೇಳೆನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ನೋಡಿ, ಈ ಥರ ಬರಬೇಕು ಹೂರಣ. ಇವಾಗ ಹೂರಣ ರೆಡಿಯಾಗಿದೆ ಮಾಡೋದಕ್ಕೆ. ನಮ್ಮ ಸೈಡ್ ಇದನ್ನು ತಗಡು ಅಂತ ಹೇಳ್ತಾರೆ. ಅದಕ್ಕೆ ಒಂಚೂರು ಎಣ್ಣೆ ಹಚ್ಬಿಟ್ಟು ಒಬ್ಬಟ್ಟು ಮಾಡೋಕ್ಕೆ ಅದಕ್ಕೆ ಸ್ವಲ್ಪ ಹಿಟ್ಟು ತಗೋಬೇಕು. ಎಷ್ಟು ಪ್ರಮಾಣದಲ್ಲಿ ಹಿಟ್ಟು ತೊಗೊಂಡಿರ್ತೀರೋ ಅದೇ ಪ್ರಮಾಣದಲ್ಲಿ ಹೂರ್ಣನೂ ತಗೋಬೇಕು. ಈಗ ಅದಕ್ಕೆ ಮಧ್ಯಕ್ಕೆ ಇಟ್ಬಿಟ್ಟು ಅದನ್ನು ಫೀಲ್ ಮಾಡೋಣ. ನೋಡಿ, ಈ ಥರ ಫೀಲ್ ಮಾಡಿ ಮತ್ತೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಒಂದು ಪೂರಿ ಥರ ಕೈಯಿಂದ ತಟ್ಕೊಂಡು ಆಮೇಲೆ ಚಪಾತಿ ಥರ ನಿಧಾನವಾಗಿ ಉಜ್ಕೋಬೇಕು. ತುಂಬ ರಫ್ ಆಗೇನು ಉಜ್ಕೋಬಾರ್ದು. ನೋಡಿ, ಈ ಥರ ಕಾಣಿಸುತ್ತೆ ಉಜ್ಕೊಂಡ್ಮೇಲೆ. ಬನ್ನಿ, ಇವಾಗ ತವೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ತವೆ ಬಿಸಿ ಆದಮೇಲೆ ಅದಕ್ಕೆ ನಾವೀಗ ಒಬ್ಬಟ್ಟನ್ನು ಹಾಕೋಣ. ನೋಡಿ, ಒಬ್ಬಟ್ಟು ಹಾಕಿದ್ವಿ. ಹಸಿ ಹಸಿ ಎಲ್ಲ ಹಿಟ್ಟು ಮೇಲೆ ಹೋಗೋವರೆಗೂ ಹಾಗೆ ಬಿಟ್ಟು ನಂತರ ಅದನ್ನು ಹೊಳಸ್ಬೇಕು. ನೋಡಿ, ಒಬ್ಬಟ್ಟು ರೆಡಿಯಾಗಿದೆ. ಒಂದ್ಸರಿ ಟ್ರೈ ಮಾಡಿ. Thank you.